ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel Savinenapu. ಇವತ್ತು ನಾವು ಎಲ್ಲರ ಮನೆಯಲ್ಲೂ ಮುದ್ದೆ ಮಾಡಿರ್ತೀವಿ. ಮುದ್ದೆಯಲ್ಲಿ ಕೊನೇಲಿ ಒಂದು ಮುದ್ದೆ ಮಾಡಿರ್ತೀವಿ, ಬಳಕಲು ಮುದ್ದೆ ಅಂತ. ಅದನ್ನು ನಾವು ಊಟ ಮಾಡಲ್ಲ, ಆದರೆ ಅದರಿಂದ ನಾವು ಈಗ ಅದನ್ನೇ ಬಳಸ್ಕೊಂಡು ರೊಟ್ಟಿ ಹೇಗೆ ಮಾಡೋದು ಅಂತ ನೋಡೋಣ. ಅದು ಮತ್ತು ಅದ್ರ ಜೊತೆ ಒಂದು ಒಳ್ಳೆ ಕಾಂಬಿನೇಷನ್ ಆಗಿ ಮುಳುಗಾಯಿ ಹಿಂಡಿ ಮಾಡೋದು ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಒಂದೆರಡು ಮುಳುಗಾಯಿನ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಒಂದು ಟೊಮೊಟೊ, ಒಂದು ಇಡೀ ಆಗುವಷ್ಟು ಮೆಣಸಿನ್ಕಾಯಿನ ನೀರು ಹಾಕಿ ಬೇಯಕ್ಕಿಟ್ಟಿದ್ದೀನಿ ಗ್ಯಾಸ್ ಮೇಲೆ. ಅದು ಬೇಯಲಿ. ಅಷ್ಟರೊಳಗೆ ಒಂದು ಮೂರು ಈರುಳ್ಳಿನ ಹೆಚ್ಕೊಳ್ಳೋಣ ಸಣ್ಣದಾಗಿ. ಈರುಳ್ಳಿ ಮತ್ತು ಕೊತ್ತಂಬರಿನ ಸಣ್ಣದಾಗಿ ಹೆಚ್ಚಿಟ್ಕೊಳ್ಳೋಣ. ನೋಡಿ, ಇವೆಲ್ಲ ಬೆಂದಿದ್ದಾವೆ. ಈಗ ಗ್ಯಾಸ್ ಆಫ್ ಮಾಡಿ ಒಂದು ತಟ್ಟೆಗೆ ತಣ್ಣಗಾಗಕ್ಕೆ ಬಿಡೋಣ. ಒಂದು ತಟ್ಟೆಗೆ ಹಾಕ್ಕೊಂಡು ಈ ಮುಳುಗಾಯಿ ಹಿಂಡಿ ಅಂತೂ ರೊಟ್ಟಿಗೆ, ಅನ್ನಕ್ಕೆ, ಅನ್ನದ ಜೊತೆ ಮೊಸರಿಗೆ ಒಳ್ಳೆ ಕಾಂಬಿನೇಷನ್ ಇರುತ್ತೆ. ಮತ್ತು ಈಸಿಯಾಗೂ ಮಾಡ್ಕೋಬೋದು, ರುಚಿಯಾಗೂ ಇರುತ್ತೆ. ಈಗ ಇವೆಲ್ಲ ತಣ್ಣಗಾಗಿದ್ದಾವೆ. ಒಂದು ಮಿಕ್ಸಿ ಜಾರ್ ತೊಗೊಂಡು ಇವನ್ನೆಲ್ಲ ಅದಕ್ಕೆ ಹಾಕ್ಕೊಳ್ಳೋಣ. ಈಗ ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಇಡೀ ಆಗುವಷ್ಟು ಬೆಳ್ಳುಳ್ಳಿ ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡು ತರಿತರಿಯಾಗಿ ರುಬ್ಕೊಂಬರೋಣ. ರುಬ್ಕೊಂಬಂದಿರೋದ ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಇದಕ್ಕೆ ಈಗ ಸಣ್ಣದಾಗಿ ಹೆಚ್ಕೊಂಡಿದ್ವಲ್ಲ ಈರುಳ್ಳಿ ಮತ್ತು ಕೊತ್ತಂಬರಿನ ಇದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಕಲಿಸ್ಕೊಂಬಿಟ್ರೆ ನಮಗೆ ರುಚಿಯಾದ ಮುಳುಗಾಯಿ ಹಿಂಡಿ ರೆಡಿ ಆಗಿಬಿಡುತ್ತೆ. ಇಲ್ಲಿ ನೋಡಿ, ಇಷ್ಟು ಮುದ್ದೆ ಉಳಿದಿದೆ. ಇದನ್ನು ನೀರಲ್ಲಿ ಹಾಕಿಟ್ಕೊಂಡಿದ್ದೆ. ನೀರಲ್ಲಿ ಹಾಕಿಟ್ರೆ ಅದು ಮುದ್ದೆ ಗಟ್ಟಿ ಆಗಲ್ಲ, ಮೇಲ್ಮೇಲೆಲ್ಲ ಗಟ್ಟಿ ಆಗಿಬಿಡುತ್ತೆ. ಈಗ ಇದಕ್ಕೆ ನೀರು ಸೇರಿಸ್ಕೊಳ್ಳದೆ ಹಿಟ್ಟು ಹಾಕ್ಕೋತಾ ಗಟ್ಟಿಯಾಗಿ ನಾದ್ಕೋಬೇಕು. ಮುದ್ದೆಲೇ ನೀರಿನ ಅಂಶ ಇರೋದ್ರಿಂದ ನೀರು ಹಾಕ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ಹಿಟ್ಟು ಹಾಕ್ಕೋತಾ ಗಟ್ಟಿಯಾಗಿ ನಾದ್ಕೋಬೇಕು. ಚೆನ್ನಾಗಿ ನಾದ್ಕೊಂಡ್ರೆ ರೊಟ್ಟಿ ಸ್ವಲ್ಪನೂ ಅರಿಯಲ್ಲ. ಸರಿ ಮಾಡ್ಕೊಂಡಾಗ ಈಗ ರೊಟ್ಟೆ ಬರ್ತವೋ ಅಷ್ಟೇ ಚೆನ್ನಾಗಿ ಇದರಲ್ಲೂ ರೊಟ್ಟೆ ಬರ್ತವೆ. ಮತ್ತು ಸರಿ ಮಾಡ್ಕೋಬೇಕು, ನೀರು ಕಾಯಿಸ್ಕೋಬೇಕು, ಹಿಟ್ಟು ಬೇಯಿಸ್ಕೋಬೇಕು ಅನ್ನೋ ಅವಶ್ಯಕತೆಯೇ ಇರಲ್ಲ. ಮುದ್ದೆಯಲ್ಲಿ ಆರಾಮಾಗಿ ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಕೋಬೋದು. ಒಂದಿಷ್ಟು ಮುದ್ದೆಯಲ್ಲಿ, ಅಷ್ಟೇ ಸಣ್ಣ ಮುದ್ದೆಯಲ್ಲಿ ಐದರಿಂದ ಆರು ರೊಟ್ಟಿ ಆರಾಮಾಗಿ ಮಾಡ್ಕೋಬೋದು. ಆರಾಮ ಒಂದು ಹೊತ್ತಿಗೆ ಊಟ, ಒಂದು ಹೊತ್ತಿನ ಊಟಕ್ಕೆ ರೊಟ್ಟಿ ರೆಡಿ ಆಗಿಬಿಡ್ತವೆ. ಅರ್ಜೆಂಟಾಗಿ ಮುದ್ದೆ ಬಿಸಾಡೋದ್ರ ಬದಲು ಈ ಥರ ಮಾಡ್ಕೊಂಬಿಟ್ರೆ ಬೇಗನೂ ಮಾಡ್ಕೋಬೋದು. ನೋಡಿ, ಈಗ ಚೆನ್ನಾಗಿ ನಾದ್ಕೊಂಡಿದ್ದೀನಿ, ಗಟ್ಟಿಯಾಗಿದೆ.
ಈ ಥರ ಚೆನ್ನಾಗಿ ನಾದ್ಕೊಂಡ್ಬಿಟ್ರೆ ನೋಡಿರಿ ಇಲ್ಲಿ ಆರು ರೊಟ್ಟಿ ಆಗ್ತವೆ. ಈಗ ಉತ್ಕೊಳ್ಳೋಣ. ಈ ಥರ ಲಟ್ ಲಟ್ಟಣಿಗೆಗೆ ಪ್ಲಾಸ್ಟಿಕ್ ಸುತ್ಕೊಂಡ್ಬಿಟ್ರೆ ರೊಟ್ಟಿ ಸ್ವಲ್ಪನೂ ಹಿಡಿಯಲ್ಲ. ನೋಡಿರಿ ಎಷ್ಟು ಈಸಿಯಾಗಿ ಉದ್ಬೋದು. ಯಾವಾಗಾದರೂ ಜಾಸ್ತಿ ಮುದ್ದೆ ಮಾಡಿರ್ತೀವಿ, ಊಟಕ್ಕೆ ಖರ್ಚಾಗಿರಲ್ಲ, ಅದನ್ನು ಮುಸ್ರೆ ಹಾಕೋದ್ರ ಬದಲು ಈ ಥರ ರೊಟ್ಟಿ ಮಾಡ್ಕೊಂಬಿಟ್ರೆ ನಮಗೆ ಅದನ್ನು ರೀಯೂಸ್ ಮಾಡ್ದಂಗೆ ಆಗುತ್ತೆ. ನೋಡಿ ಈಗ ಎಲ್ಲ ರೊಟ್ಟಿನೂ ಉತ್ಕೊಂಡಾಗಿದೆ. ಈಗ ಬೇಯಿಸ್ಕೊಳ್ಳೋಣ. ಹಂಚ ಮೇಲೆ ರೊಟ್ಟಿ ಹಾಕಿ ಈ ಥರ ನೀರು ಹಚ್ಕೋಬೇಕು. ಒಂದು ಕಾಟನ್ ಬಟ್ಟೆ ತೊಗೊಂಡು ರೊಟ್ಟಿ ಹಾಕಬೇಕಾದ್ರೆ ಹಿಟ್ಟು ಹಚ್ಚಿರ್ತೀವಲ್ಲ, ಆ ಮುಖ ಮೇಲ್ ಬರಂಗೆ ಹಾಕ್ಕೋಬೇಕು. ಈ ಥರ ಒಂದು ಕ ಕಾಟನ್ ಬಟ್ಟೆಯಲ್ಲಿ ಸುತ್ತ ಸುತ್ತಲಿಗೂ ಅದುಮ್ಕೊಂಬಿಟ್ರೆ ನಮಗೆ ತೆಳುವಾದ ರೊಟ್ಟಿ ರೆಡಿಯಾಗಿಬಿಡ್ತವೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾವೆ. ನೋಡಿದ್ರಲ್ಲ, ಉಳಿದಿರೋ ಮುದ್ದೆ ಬಳಸ್ಕೊಂಡು ತೆಳುವಾಗಿರೋ ಉಬ್ಬಿ ಬರೋ ರೊಟ್ಟಿ ಮಾಡೋದು ಹೇಗೆ ಅಂತ, ಅದ್ರ ಜೊತೆ ಒಂದು ಒಳ್ಳೆ ಕಾಂಬಿನೇಷನ್ ಆಗಿರೋ ಮುಳುಗಾಯಿ ಮುಳುಗಾಯಿ ಹಿಂಡಿನೂ ಮಾಡಿರೋದು ನೋಡಿದ್ರಲ್ಲ. ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.